ನನ್ನ ಅಂತರಂಗಕ್ಕೆ ಹತ್ತಿದ ಬೆಂಕಿ ನಂದಬೇಕು. ಸತ್ತು ಹೋದ ನನ್ನ ತಂಗಿ ಆತ್ಮಕ್ಕ ಶಾಂತಿ ಸಿಗಬೇಕಂದ್ರ ಆ ಜಾಗೀರ್ದಾರ್ ಜಯ ನನ್ನ ಕಣ್ಣೆದುರಲ್ಲಿ ನರಳಿ ನರಳಿ ನರ ಸತ್ತ ನಾಯಿಯಂತೆ ಓಡಾಡ್ಕೊಂಡಿರ್ಬೇಕು. ಅಣ್ಣ ತಮ್ಮ ಇಬ್ಬರ ಸಲ್ಲಡಗಬೇಕು. ಆಗ ಹೌದು, ನನ್ನ ಪ್ರೀತಿಯ ತಂಗಿಯಾದ ನಿನ್ನಕ್ಕನನ್ನು ಕೊಂದ ಆ ಜಯ ನಾ ಹಾಕಿದ ಕೊಲೆ ಕೇಸ್ನ ಗೆದ್ದು ಅವನನ್ನು ಹೊಟ್ಟಿ ಉರ್ದ. ಇನ್ನು ಅವನ ತಮ್ಮ ಭಾಷಾ ದೇವಸ್ಥಾನದ ಕಮಿಟಿ ಅಧ್ಯಕ್ಷ ಸ್ಥಾನವನ್ನು ನನ್ನಿಂದ ಕಿತ್ಕೊಂಡು ಅವ ಒಂದ್ ರೀತಿ ಹೊತ್ತಿ ಉರ್ಸಾಕತನವ.
ಅಜ್ಜನಿಂದ ಹಿಡಿದು ನಿನ್ನವರೆಗೂ ದೇವಸ್ಥಾನದ ಉಸ್ತುವಾರಿ ನಾವ ಮಾಡ್ಕೊಂತ ಬಂದೀವಿ. ಅಂದಾಗ ನೀನ್ ಯಾಕಣ್ಣ ಬಿಟ್ಕೊಟ್ಟೆ?
ಈ ದಾನವಂತ ದಾನವನಾದ್ರೂ ಸರಿ ಅಷ್ಟು ಸುಲಭವಾಗಿ ಯಾವುದನ್ನು ಬಿಟ್ಟುಕೊಡೋದಿಲ್ಲ. ಆದ್ರೆ ಇಲ್ಲಿ ಜನ ಸರಿ ಇಲ್ಲವಾ? ನಾವು ಹಾಕಿದ ಎಂಜಲ ತಿನ್ನುವಾಗ ನಮಗ ಜೈ ಎಂದು ಒಳಗಿಂದೊಳಗ ಕತ್ತಿ ಮಸದು ನಮ್ಮ ಬೆನ್ನಾಗ ಚುಚ್ಚುತ್ತಾರವ.
ನನ್ನ ಸುಕುಮಾರಿಯೇ, ಕದ್ದ ಕನಸಿನ ರಾಣಿಯೇ.
ಸುಂದರನೇ, ನನ್ನ ಸುಕುಮಾರನೇ, ನೀನೆ ನನ್ನ ಮನವ ಕದ್ದ ಕನಸಿನ ರಾಜನೇ. ಯಾಕ ಮಾನು, ನಿನಗೇನ್ ಬೇಕಾಗಿತ್ತು?
ನನಗ ನನಗ ನೀನ ಬೇಕಾಗಿತ್ತು.
ನಿನಗ ನಿನಗ ಯಾಕ?
ಆಟ ಆಡಾಕ.
ಬೈತಾನ.
ನನ್ನ ಜೊತೆಗೆ ಆಟ ಆಡಿದ್ರೆ ಭಯಲ್ಲಮ್ಮ.
ಹಾ, ಮತ್ತ ಅವತ್ ಹಿಂಗ ಅಂದಿ, ನಮ್ಮಪ್ಪ ನನ್ನ ಮನೆಗೆ ಕರ್ಕೊಂಡು ಹೋಗಿ ನೊಕ್ಕರೆ ಬೈದ.
ಬೈದನ ನನ್ನ ಮೇಲೆ ಹೊಟ್ಟೆ ಕಿಸಿ ಬೈದಿರ್ಬೇಕಲ್ಲ.
ನಿನ್ ಮೇಲೆ ಯಾಕೆ ನಮ್ಮಪ್ಪ ಹೊಟ್ಟೆ ಕಿಚ್ಚು?
ಅಂದ್ರ ನಾನು ನಿನ್ನ ಮದುವೆ ಮಾಡ್ಕೋಬೇಕಂತಂದು ಹೋರಾಟ ಮಾಡಕತ್ತೇನಲ್ಲ, ಹಿಂಗಾಗಿ ಹೊಟ್ಟೆ ಕಿಸಿಗೆ ಬೈದನವ.
ಹಾ
ಮೊನ್ನೆ ನಾನು ನಿಮ್ಮ ಅಪ್ಪನ ಕೇಳಿದೆ, ನಿನ್ನ ಮಗಳನ್ನ ನಾನು ಕೊಟ್ಟು ಮದುವೆ ಮಾಡುವ ಮಾವ ಅಂದೆ.
ಹಾ, ಏನಂತ? ಹಾ, ಏನಂತ?
ಅದಕ್ಕೆ ಏನನ್ಬೇಕು ಗೊತ್ತೈತೇನ? ನಿಮ್ಮಂತ ತಿರುಗೋಕಿ ನನ್ನ ಮಕ್ಕಳಿಗೆ ನನ್ನ ಮಗಳನ್ನ ಕೊಡಂಗಿಲ್ಲ, ನಾ ಕೊಟ್ರೆ ದೊಡ್ಡ ಕಾರ್ಪೆಂಟ್ರಿಗೆ ಕೊಡ್ತೇನಂದ.
ನನಗೂ ಹಿಂಗ ಅಂದ.
ಏನಂತ?
ಆ ಮಾನ್ಯನ್ ಜೊತೆ ಸಲಗಿ ಚಲೋ ಇಲ್ಲವ ಮಗಳ, ಕೊಡು ತಗೊಳ್ಳೋ ಹುಡುಗಿ ನೀನು, ನಿನಗೆ ದೊಡ್ಡ ಕಾರ್ಪೆಂಟರ್ ತಂದ್ ಮದುವೆ ಮಾಡ್ತೀನಂದ.
ಹಾ ಹಾ ವಾ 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 ವಾ.
ಏ ಮಾನು, ಈ ಕಾರ್ಪೆಂಟರ್ ಅಂದ್ರೆ ಯಾರು?
ಏಯ್, ಕುರ್ಚಿ, ಟೇಬಲು, ಅಲ್ಮರಿ, TV stand ಇವೆಲ್ಲ ತಯಾರು ಮಾಡ್ತಾರಲ್ಲ, ಅವ್ರಿಗೆ ಕಾರ್ಪೆಂಟ್ರ್ ಅಂತಾರೆ.
ಹಾ
ಇನ್ನು ನಾವು ರಂಟಿ, ಕುಂಟಿ, ಕೂರ್ಗಿ, ತಾಳು, ಮೇಣಿ, ಬಂಡಿ ಇವೇನು ತಯಾರು ಮಾಡ್ತೀವಲ್ಲ, ನಮ್ಗೆ ಬಡಿಗೇರ್ ಮಾಮ ಅಂತಾರ.
ಹಾ ಹಾ, ಅಂದ್ರವ ನಿನಗೆ ಚಂದ ಮಾಡ್ತಾನ.
ಇಷ್ಟ ಫರಕ್. ಎಲ್ಲಿ ಚಲೋ ಮರೈತಿ, ನೋಡಕ್ಕಷ್ಟ ಚಂದ ಕಾಣ್ತಿರ್ತಾವ, ಭಾಳ ದಿವಸ ಬಾಳಿಕೆ ಬರಂಗಿಲ್ಲ ಅವ್ರದ್ದು.
ಹಾ
ನಮ್ದು ಏನಿದ್ರು ತಲೆ ಹೋಗೋ ಮಟ್ಟ ಬಾಳಿಕೆ ಬರ್ತಾವ.
ಹ್ಮ್
ಆದ್ರೆ ಏನಪ್ಪ, ಅವ್ರದ್ದು ಕೆಲಸ ಒಂದ್ ಸ್ವಲ್ಪ ಸುಪೀರಿಯರ್, ತಟ್ಟಿತ್ತು ತಟ್ಟಿಲ್ಲ ಹಂಗ ಮಾಡ್ತಾರ.
ಅಂದ್ರ ಹಾ,
ನಮ್ದೇನಿದ್ರು ರಪ್ಪ ಕೆತ್ತಿ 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 ಮೇಳಗ ಸೌದಿರ್ಬೇಕು ಒಂದು ಒಡದ ಇಷ್ಟ ಫರಕು.
ಹಂಗಂದ್ರ ಹಾ ಹಾ, ನಮ್ಮಪ್ಪ ಅಂದಂಗ ಈ ಪ್ಯಾಂಟ ಚಲೋ, ದೋತ್ರದ ಕತೆ ಇಷ್ಟುದ್ದ ಇರಂಗಿಲ್ಲ, ಒಗ್ಯಾಕ ಪ್ಯಾಂಟ ಹಗ್ರ.
ಹೌದಾ?
ನಾ ಕಾರ್ಪೆಂಟ್ರಿಗೆ ಮದುವೆ ಆಕಿನಿ ಬ್ಯಾಡ.
ಯಾಕೆ ಆಕಳ ಮಡಕ್ ಒಳಗೆ ಒದ್ಕೊಳಕತ್ತೈತಪ್ಪ ಇದು. ಏ ಸುಂದ್ರಿ, ನಾನು ನಿನ್ನ ಮದುವೆ ಮಾಡ್ಕೋಬೇಕಂತ ಭಾಳ ಆಸೆ ಐತಿ.
ಓ.
ನೀ ನನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾ ಈಸಾ ಕುಡಿದ್ರೆ ಸಾಯ್ತೇನೆ.
ನಾ ನಿನ್ ಮದ್ವೆ ಆಗಕ್ಕೊಲ್ಲಂದ್ರ ನೀ ವಿಸ ಕುಡಿದ್ ಸಾಯ್ತೀನಿ ಅಂತಿ.
ಹಾ,
ಇಲ್ಲ ನಿನ್ನ ನಾ ಮದ್ವೆ ಆಗ್ತೀನಂದ್ರ ನಮ್ಮಪ್ಪ ನನ್ನ ಸಾಯಿಸ್ತೀನಿ ಅಂತಾನ. ನಾ ಯಾರ ಮಾತು ಕೇಳಿ?
ನನ್ನ ಮಾತು ಕೇಳು. ಜುಟ್ಟು ಬೇಡ, ಕಟ್ ಮಾಡಿಬಿಡ್ತೇನೆ.
ಬೇಡ.
ದೋತ್ರ ಬೇಡ, ಬಿಚ್ಚೇ ಬಿಡ್ತೀನಿ.
ಬೇಡ. ಮೈ ಕೈ ಮುಟ್ಟಿದ್ರ ಹೆಂಗೆಂಗಾರ ಆಗುತ್ತ.
ಅಲ್ಲ, ಮೊದ್ಲೆಲ್ಲ ಮುಟ್ಟಿದಾಗ ಏನು ಹಾಕಿದ್ದಲ್ಲ, ಈಗ ಹಿಂಗ್ಯಾಕೆ ಮಾಡಕತ್ತಿ ನೀನು?
ಹೌದ್ ನೋಡ ಬಾನು, ಮೊದಲನೇ ಮುಟ್ಟಿದ್ರು ಏನೂ ಹಾಕಿದ್ದಿಲ್ಲ, ತಟ್ಟಿದ್ರು ಏನೂ ಹಾಕಿದ್ದಿಲ್ಲ.
ಹಾ,
ಆದ್ರೆ ಈಗ ಒಂದ ಮನಿ ಮೈಯ ಕರೆಂಟ್ ಬಂದಂಗಾಗಿ ಮೈಯೆಲ್ಲ ಜುಡು ಜುಡು.
ಅಡ್ಡಿಲ್ಲ ಅಡ್ಡಿಲ್ಲ. ಇವೆಲ್ಲ ನನ್ನ ಎದುರಿಗೆ ಇಟ್ಕೊಳಕ್ ಹೋಗ್ಬೇಡ ನೀ, ತಿಳಿತಿಲ್ಲ?
ಮತ್ತೆ ಯಾರು ಬಂದ್ ಮಾಡ್ಲಿ?
ನಾವು ಸಣ್ಣವರಿದ್ದಾಗ ಕೂಡಿ ಆಡಿದ್ದು ಅವೆಲ್ಲ ಮರೆಯಕ್ಕೆ ಹೋಗ್ಬಾರ್ದು. ನಾಳೆ ನೀನು ಗಂಡಾಗವನೇನೆ ಗೊತ್ತೈತಲ್ಲ? ಯಾರು ಹೇಳಿದ್ರ?
ನಮ್ಮಪ್ಪ.
ಕುಡಿದ ನಿಷೇಧಾಗ ಯಾ ನಮ್ಮನೆ ಡೌನ್ಲೋಡ್ ಮಾಡ್ಯಾನ ನೋಡ್ರಿ ಮಗ. ಅವ್ನ ಮಾತು ಕೇಳ್ಬೇಡ ನೀನು, ನನ್ನ ಮಾತು.
ಅದೇನೇ ಇರುವಂತಕ್ಕ, ನಾ ಆದ್ರ ಮದ್ವೆ ಅಷ್ಟೇ ಆಗೋಕಿ, ಮಕ್ಕಳನ್ನ ಹಡೆಯಂಗಿಲ್ಲ ನೋಡ. ಮತ್ತ ಹಾಕಿನಿಲ್ಲ.
ಮದ್ವೆನಾರ ಹಾಕಿಲ್ಲ ಹೋಗಿ ಬಂದ.
ಮಳೆ ಮಳೆಗೆ ಬಿದ್ದಾಗ, ತಂಗಿಣಿ ಮನೆಗೆ ಬಿಟ್ಟಾಗ ಮನದಾಳ ತಿಳಿಯುತ್ತಲ್ಲ.
ಪ್ರೀತಿಯೋರು ಕಾಯೋದಿಲ್ಲ ಇದ್ದ.
ಸೊರ ಸೊರ ನೀನು ಕವಿಯಾಗಿಯಾವಾಗ,
ಚೂರಿ ಚೂರಿ ನೀನು ಮನಸ್ಸಲ್ಲಿ ನಿಂತಾಗ,
ಚೊರ ಚೊರ ಮನಸ್ಸು ಕದ್ದಿದ್ದೆ ಯಾವಾಗ.
ಹೇ ಪೋರಿ ಪೋರಿ ಹೃದಯ ಒಂದು ಕ್ಷಣ ನಿಂತಾಗ, ವಾರೆವ ಈ ಪ್ರೀತಿಗೆ ಕಣ್ಣುಗಳು ಆನವಿರ ಗರಿಯಲ್ಲಿ ಮೆರೆದಾಡು ಕನಸುಗಳು. ಈ ಜನ್ಮ ಈ ದಿನ ಈ ಕ್ಷಣ ಸಾಕು ಪ್ರೀತೋಕೆ,
ಪ್ರೀತ್ಸೋಕೆ.
ಈ ಪ್ರೀತಿಗೆ.
ಏನಾತ ನಿನಗ?
ಹೊಟ್ಟೆ ತುಂಬಿದಂಗ ಆತಪ್ಪ ಯಪ್ಪ.
ಹೊಟ್ಟೆ ತುಂಬ್ತಿಲ್ಲ, ಮನೆಗೆ ಹೋಗು, ಮೊಕೊಂಬಿಡ್ತು ಮುಚ್ಕೊಂಡು.
ನೀವು ಅಲ್ಲಿ ನಾ ಇಲ್ಲಿ ಏನೋ ಆಗ್ಲಿಲ್ಲ ಬಿಡ. ಈಗ ತಟ್ಕ ತಟ್ಕ ನಿನ್ನ ರತಿ ಸೌತೀನಿ, ನಿನ್ನ ಗಲ್ಲ ಮುಟ್ಟ.
ಗಲ್ಲ ಮುಟ್ಟೆ ಮುಟ್ಟು, ಅದಕ್ಕೆ ಕಣ್ಣು ಮುಚ್ಕೊಂಡು ಮುಟ್ಬೇಕಾ?
ಮತ್ತೆ ಓಡೋಬಾರ್ದು ನೋಡು, ಮುಚ್ಚೆ ನೋಡು.
ಹಾ ಮುಚ್ಚ. ಆ ಕಡೆ ಇದು, ಈ ಕಡೆ ಎರಡು ಮುಚ್ಚಲಿಲ್ಲ ಹೋಗ್ಬೇಕು ನೋಡು.
ಏಯ್ ಮುಚ್ಚಿನ ಬಾ.
ಹಾ ಮುಚ್ಬಿಟ್ಟ.
ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಗುಚ್ಚಿ ಗುಚ್ಚಿ. ಇಂದ್ರಧನುರು ಆಶ್ರಯ ತಂದವರು ಈ ಪ್ರೀತಿಲೇ. ಕೊಚ್ಚಿಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಗುಚ್ಚಿ ಗುಚ್ಚಿ. ಸುಮ್ಮ ಸುಮ್ಮನೆ. ಆಹಾ ಯವ್ವ, ಏನು ನಿನ್ನ ಗಲ್ಲ ಕರಿಕೆ ಹೊಲದಾಗ ಕುಡ ಆಡಿಸಿದಂಗ ಆಗೈತಲ್ಲ. ಸುಮ್ಮ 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 ಕಿತ್ತೇ ಬಿಡ್ತೀನಿ ನೋಡು ಮತ್ತೆ ಹಂಗಾಡ್ಕೊಂಡು ಮತ್ತೆ. ಏನು ನಿನ್ನ ರಟ್ಟಿ ದುಡ್ದು ದುಡ್ದು ಯಾ ನಮ್ಮನೆ ಗಟ್ಟಿ ಆಗೈತಲ್ಲ. ಸುಮ್ಮ ಸುಮ್ಮ ಪಟ್ ಪಟ್ಟಣ ಹೊಡಿತೀನಿ ನೋಡು ಮತ್ತೆ ಸುಮ್ಮನೆ. ಅಂಗೈ ಕಾಡಿನ ಮೇಲೆ ಬಂಗಾರದ ಕೊಡುಗೆ ನೀಡಿದ ಆ ಕ್ಷಣ ಸಾರ್ಥಕ ಜೀವನ. ಆಹಾ, ಏನ ನಿನ್ನ ಹೆಗಲು ದಡ್ಡ ಬಿದ್ದ ಎತ್ತಿನ ಹೆಗಲಾಗೈತಲ್ಲ. ಸುಮ್ಮ ಸುಮ್ಮ ಬಹುಶಃ ಕೊಡ ಹೊತ್ತು ಹೊತ್ತು ಹೆಂಗಾಗೈತಿ. ಅವ ಮಂಗ್ಯಾನ ಮಗ ನಿಮ್ಮಪ್ಪ ಕೊಡ ಹೊರಸ್ತಾನ ನನ್ನ ಮಗ. ಅವ ಆರಾಮ್ ಕುಡ್ದು ಕುಡ್ದು ಅಡ್ಡಾಡ್ತಾನ ಮಗ. ಸುಮ್ಮ ಸುಮ್ಮ ಪಟ್ಟಣ ಹೊಡಿತೀನಿ ನೋಡು ಮತ್ತ. ಸೂರ್ಯ ಚಂದ್ರ ಎಲ್ಲದವು? ಅವ್ನು ಸಿಗಾದ ಬ್ಯಾಡ್ಲಿ.
ಓದ್ತಾರ ಓದ.
ಇಲ್ಲೇ ಅದಾವಲೇ.
ನಾನೇ ತೋರ್ಸ್ ಸೂರ್ಯ ಚಂದ್ರ.
ಅಪ್ಪ ಬಿಡಪ್ಪ, ಹೊಡಿಬೇಡ ಬಿಡಪ್ಪ.
ನಕ್ಷತ್ರ ತೋರಿಸ್ತೇನೆ.
ನನ್ನ ಕಾಣಕತ್ತಾವ ನೋಡಿ.
ಈ ಕಾಣಕತ್ತವ.
ಒಲಿ.
ಅಪ್ಪ ಹೊಡಿಬೇಡ ಬಿಡಪ್ಪ.
ಹಾ.
ಏನ್ಲೇ?
ಏನ?
ಹಾಕ್ ಮಾಮ, ಬಿಟ್ಕೊಂಡು ಹಾಕ್ ಹೇಳ್ತೀನಿ.
ನನ್ನ ಮಗಳು ಬೇಕಾ?
ನಿನ್ನ ಯಾರು ಕರ್ಕೊಂಬಂದ್ರಿ ಇಲ್ಲಿ?
ನೀ ಇಲ್ಲ, ನನ್ನ ಹುಡುಗನ ಕರ್ಕೊಂಬಂದ.
ಹೌದನ?
ಹ್ಮ್.
ಏನು ಅಪರಾಧ ಮಾಡಿದ್ದಿಲ್ಲ ನಾನು ನಿನ್ಗೆ?
ಮತ್ತ ನಿನ್ನ ಮೈಯಾಗ ಹೊಲತಾನೆ ಹೆಚ್ಚು ಬರ್ತಾರಲ್ಲ, ಸ್ವಲ್ಪ ಒಂಟೆ ತಗೊಂಬಂದಿನ್ ನೋಡು.
ಹಾ. ಒಣಕ್ಯಾಪ ಅಂತ ಬಂದೇನು?
ಏ.
ಮಾವ, ನಿನ್ನ ಮಗಳ್ ಕೊಟ್ಟು ಮದುವೆ ಮಾಡೋ ಮಾವ.
ಹಾ. ಲೇ, ನಿನಗೆ ಅದೊಂದು ಜುಟ್ಟು ಇದೊಂದು ಟವಲ್ ಬಿಟ್ರೆ ಏನೈತಿಲ್ಲ ನಿನಗೆ? ಎದಕ್ ಕೊಡ್ಬೇಕಿಲ್ಲ?
ಮತ್ತೆ ಇವೇನವು?
ಅಪ್ಪ ಹೊಡಿಬೇಡ ಬಿಡಪ್ಪ.
ಓ, ಅವ್ನು ಹೊಡೆದ್ರಿಂದ ನಿನಗೆ ಇಟ್ಟು ಸಂಕಟ ಆಕೈತಿ. ಹೊಡೆದು
ಅಪ್ಪ ಬೇಡಪ್ಪ, ಹೊಡಿಬೇಡ.
ಅವ್ನು ಹೊಡೆದ್ರೆ ನಿನಗೇನಾಗತ್ತ?
ಅವ ದೋತ್ರ ಕಳೆದು
ಏನ್ ಮಾಡ್ತಾನಂತ
ಪ್ಯಾಟಿಗೆ ಹೋಗಿ ಪ್ಯಾಂಟ್ ಶರ್ಟ್ ಉಟ್ಕೊಂಡು ಕಾರ್ಪೆಂಟ್ರಾಗ ಬರ್ತಾನಂತ, ಬಿಡಪ್ಪ.
ನಿನ್ನ ಪೂರ್ತಿ ಹೇಳೋದನ್ನ ಅರ್ಧಕ್ಕೆ ಕಟ್ ಮಾಡಿದ್ರೆ ಏನ್ ತಿಳ್ಕೊ, ಎದೆ ಹೊಡೆದಿದ್ದೆ.
ಓ, ಜೀವನ ಹೋಗಿತ್ತು ಯಪ್ಪ ನಾನು.
ನಿನಗಿಂತ ಮೊದಲು ನಾನು ಹೋಗಿದ್ದೆ ಅಪ್ಪ ಇಲ್ಲಿ.
ಅದಲ್ಲಿ
ಸರಿ, ನೀ ತಾರೀಖ್ ಪೇಂಟ್ ಮಾಡ್ತಿ?
ಇಲ್ಲ, ಲಾರಿ ಪೇಂಟ್ ಮಾಡ್ತೇನೆ.
ಕಲ್ಲ ಕಲ್ಲ.
ಏ ಕಡ್ದ ಬಡ್ದ ಗೊತ್ತಿಲ್ಲದ ದಿಂಡು ತುಂಬ್ತೀವಿ ನಾವ, ಚಕ್ಕಿ ಬಡ್ದು ಸರಿ ಮಾಡ್ಕೋಬೇಕು.
ಅದಲ್ಲ ಮಗ.
ನೀ ಕಾರ್ಪೆಂಟರ್ ಹಾಕಿಯ?
ಹಾಕೇನು ಹಾಕೇನು ಮಾವ, ಹಾಕೇನು.
ಏ
ಅಪ್ಪ, ಹೊಡಿಬೇಡ ಬಿಡಪ್ಪ. ನಾವ್ ಮದ್ವೆ ಆಗ್ಲಿಲ್ಲ ಅಂದ್ರ ಅವ ಈಸಾ ಕುಡಿದ್ ಸಾಯ್ತಾನಂತ.
ಹೌದು ಮಾವ,
ಏನ್ ಮಾಡ್ತಾನಂತ?
ಈಸಾ.
ಕುಡಿತೇನೆ ಮಾವ, ಕುಡಿತೇನೆ.
ವಿಷ ಕೊಡ್ತೀಯ?
ಎಷ್ಟು?
ಒಂದು ಬಕೆಟ್ ಗಂಟ್ಲೆ ಕುಡಿತೇನೆ,
ಅಬಾ, ಬಕೆಟ್ ಗಂಟೆ ವಿಷ ಕೊಡ್ತೈತಿ ಶಿವನೇ.
ಕುಡಿತೇನೆ ಮಾವ. ಅದ್ರಾಗ ಜಳಕ ಮಾಡ್ತೇನೆ.
ಚೆನ್ನ ಮನೆಗೆ ಹೋಗ್ರಿ, ಬಾಟ್ಲಿ ಐತ್ ನೋಡು, ತೊಗೊಂಬೋಗ್ರಿ.
ಅಟ್ಟಿನ ಮ್ಯಾಗ ಐತೆ.
ಹಾ.
ತಮ್ಮನ್ ಬಿಡು.